ಎಂಎಲ್ಸಿ Ivan D'Souza ಮನೆ ಮೇಲೆ ಕಲ್ಲೆಸೆತವಾಗಿದೆ. ನಿನ್ನೆ ರಾತ್ರಿ Ivan D'Souza ಮನೆ ಮೇಲೆ ಕಲ್ಲೆಸೆತ ಆಗಿರುವಂಥದ್ದು. ರಾಜ್ಯಪಾಲರನ್ನ ಹಿಂದಕ್ಕೆ ಪಡೆದಿದ್ರೆ ರಾಜ್ಯದಲ್ಲಿ ಬಾಂಗ್ಲಾ ಸ್ಥಿತಿ ಬರಲಿದೆ ಎಂಬ ವಿಧಾನ ಪರಿಷತ್ ಸದಸ್ಯ Ivan D'Souza ಹೇಳಿಕೆ ಬಗ್ಗೆ ಈಗಾಗಲೇ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಅವರ ಮನೆ ಮೇಲೆ ಕಲ್ಲೆಸೆತ ಆಗಿದೆ. ನಿನ್ನೆ ರಾತ್ರಿ Ivan D'Souza ಮನೆ ಮೇಲೆ ಕಲ್ಲೆಸೆತ ಆಗಿರುವಂಥದ್ದು. Mangaluru ಇನ ವೆಲೆನ್ಸಿಯಾದಲ್ಲಿರುವಂತಹ Ivan D'Souza ಮನೆ, ಅವರ ಮನೆ ಮೇಲೆ ಕಲ್ಲೆಸೆತ ಆಗಿದೆ. ಬೈಕ್ನಲ್ಲಿ ಬಂದಂತ ದುಷ್ಕರ್ಮಿಗಳಿಂದ Ivan D'Souza ಮನೆಗೆ ಕಲ್ಲನ್ನ ಎಸೆಯಲಾಗಿದೆ. ಎಂಎಲ್ಸಿ Ivan D'Souza ಮನೆ ಮೇಲೆ ಕಲ್ಲೆಸೆತ ಆಗಿದೆ. ಕಲ್ಲು ತೂರಾಟದಿಂದ ಯಾವುದೇ ಹಾನಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಐವಾನ್ ಮನೆಯ ಕಿಟಕಿಯ ಫ್ರೇಮ್ಗೆ ಕಲ್ಲು ಬಿದ್ದಿದ್ದರಿಂದಾಗಿ ಯಾವುದೇ ರೀತಿ ಯಾರಿಗೂ ಏನು ತೊಂದರೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಟ್ಟಾರೆಯಾಗಿ ಎಂಎಲ್ಸಿ Ivan D'Souza ಮನೆ ಮೇಲೆ ಕಲ್ಲೆಸೆತ ಆಗಿದ್ದು ಮನೆಯ ಕಿಟಕಿ ಗಾಜು ಪುಡಿ ಪುಡಿಯಾಗಿದೆ. ಘಟನೆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, Ivan D'Souza ಅವರ ಮನೆ ಮೇಲೆ ಕಲ್ಲೆಸೆತ ಆಗಿರುವಂತದ್ದು ಅಂದ್ರೆ ಎಷ್ಟು ಗಂಟೆಲಿ ಘಟನೆ ನಡೆದಿದೆ, ಏನೆಲ್ಲ ಹಾನಿಯಾಗಿದೆ?
ಶಕುಂತಲಾ, ಇದು ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿರುವಂತದ್ದು. ಸೊ ವೆಲೆನ್ಷಿಯಾ, Mangaluru ಇನಲ್ಲಿರುವಂತಹ ವೆಲೆನ್ಷಿಯಾದಲ್ಲಿರುವಂತಹ Ivan D'Souza ಮನೆ ಏನಿದೆ, ಸೊ ಅವರ ಮನೆ ಮೇಲೆ ಈಗ ಕಲ್ಲು ತೂರಾಟವನ್ನ ಮಾಡಿರುವಂತದ್ದು. ಅಂದ್ರೆ ಬೈಕ್ ನಲ್ಲಿ ಬಂದಂತಹ ದುಷ್ಕರ್ಮಿಗಳು ಈಗ ಕಲ್ಲನ್ನ ತೂರಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಸೊ ಸದ್ಯಕ್ಕೆ ಅಲ್ಲಿ ಯಾರಿಗೂ ಕೂಡ ಅಂದ್ರೆ ಹೊರಗಡೆ ಯಾರು ಕೂಡ ನಿಂತಿರ್ಲಿಲ್ಲ, ಆದ್ರಿಂದ ಯಾರಿಗೂ ಕೂಡ ಏನು ಏಟಾಗಿಲ್ಲ. ಸೊ ಆದ್ರೆ ಅವರ ಮನೆ ಮುಂಗಡಿನ ದೃಶ್ಯಾವಳಿಗಳನ್ನು ಕೂಡ ನೋಡ್ಬೋದು. ಆ ಗ್ಲಾಸ್ ಏನಿದೆ, ಗಾಜೆಲ್ಲ, ಕಿಟಕಿ ಗಾಜೆಲ್ಲ ಕೂಡ ಒಡೆದಿರುವಂತದ್ದು. ಸದ್ಯಕ್ಕೆ ಏನು ಸ್ಥಳಕ್ಕೆ ಪಾಂಡೇಶ್ವರ ಪೊಲೀಸರು ಅಲ್ಲಿಗೆ ಬಂದು ಭೇಟಿ ನೀಡಿ ಅಲ್ಲಿ ಸಿಸಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡಿದ್ದಾರೆ. ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಆ ರಸ್ತೆಯಲ್ಲಿ ಬೈಕ್ ನಲ್ಲಿ ಬಂದಂತಹ ಇಬ್ರು ದುಷ್ಕರ್ಮಿಗಳಿಂದ ಈ ಕೃತ್ಯ ಆಗಿರೋದು ಕೂಡ ಕಂಡು ಬಂದಿರುವಂತದ್ದು. ಅಂದ್ರೆ ಏನು Ivan D'Souza ಅವರ ವಿರುದ್ಧವಾಗಿ ಸಾಕಷ್ಟು ಪ್ರತಿಭಟನೆಗಳು ಮತ್ತೆ ಆಕ್ರೋಶಗಳು ಕರಾವಳಿಯಲ್ಲಿ ಕೇಳಿ ಬರ್ತಾ ಇತ್ತು. ಬಿಜೆಪಿ ಅದರ ಲೀಡರ್ನ ಕೂಡ ಮಾಡ್ತಾ ಇತ್ತು. ಆದ್ರೆ ಇಲ್ಲಿ ಸದ್ಯಕ್ಕೆ ಏನು ರಾಜ್ಯಪಾಲರ ವಿರುದ್ಧವಾಗಿ ವಿವಾದಾತ್ಮಕ ಹೇಳಿಕೆಯನ್ನ Ivan D'Souza ನೀಡಿದ್ದರು. ಸೊ ಈ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ಏನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡಲಾಗಿತ್ತು, ಮತ್ತೆ ಆ ಪೊಲೀಸ್ ಠಾಣೆ ಮುತ್ತಿಗೆ ಕೂಡ ಹಾಕ್ಲಿಕ್ಕೆ ಕೂಡ ಮುಂದಾಗಿದ್ದಂಥದ್ದು. ಸದ್ಯಕ್ಕೆ ಈ ಎಲ್ಲ ಘಟನೆಗಳ ನಡುವೆ ಈ ರೀತಿ ಒಂದು ಕಲ್ಲು ತೂರಾಟ ನಡೆದಿರುವಂತದ್ದು.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.